Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಪ್ರೀತಿಗಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಮಾತನ್ನು ನಂಬದವರ ಗತಿಯೇನು ಭಾಗ ಎರಡು. ದೇವರ ಮಾತನ್ನು ನಂಬದವರ ಗತಿ ಏನು ಭಾಗ ಎರಡು. ಇದನ್ನು ಹಿಂದಿನ ಸಂಜೆ ದಿವಸ ಕೂಡ ನಾವು ತಿಳ್ಕೊಂಡಿದ್ದೇವೆ. ಅಂದ್ರೆ ನಿನ್ನೆ ದಿವಸ ಕೂಡ ದೇವರು ತಿಳಿಸ್ತಾರೆ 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 ತಿಳಿಸ್ತಾರೆ, ಬಹಳ ಶಾಂತಿ ಸಮಾಧಾನದಲ್ಲಿ ಇರ್ತಾರೆ. ಮತ್ತು ಮತ್ತು ದೇವರ ಮಾತನ್ನು ಕೇಳದ ಹೋದ್ರೆ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತಾರೆ ಅಂತವರು. ಮತ್ತೆ ದೇವರನ್ನ ದೂಷಣೆ ಮಾಡ್ತಾರೆ. ಖಂಡಿತವಾಗಿ ಇದಕ್ಕೆ ದೇವರು ಕಾರಣರಲ್ಲ, ನಾವೇ ಕಾರಣರಾಗ್ತೇವೆ. ಅಂದರೆ ಅಂಥವರು ಮಾತ್ರ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಇದನ್ನು ಹಳೆ ಒಡಂಬಡಿಕೆಯಲ್ಲಿ ಕೂಡ ವಿಮೋಚನಾ ಕಾಂಡ ಮತ್ತು ಅರಣ್ಯಕಾಂಡದಲ್ಲಿ ನಾವು ಇದನ್ನು ಓದುವಾಗ ದೇವರು ಮೋಶೆ ಮುಖಾಂತರ ಐಗುಪ್ತ ದೇಶದಲ್ಲಿ ಅವರನ್ನ ನಲವತ್ತು ವರ್ಷ ಅಲ್ಲಿಗೆ ಕಳಿಸಿದ್ರು, ತಿಳಿಸಿದ್ರು ತಿಳಿಸಿದ್ರು. ಮೋಶೆಯನ್ನ ಕಾನಾನ್ ದೇಶದಿಂದ ಐಗುಪ್ತ ದೇಶಕ್ಕೆ ಕಳಿಸೋದು, ಅವರ ಕಾರ್ಯಗಳನ್ನ ಮಾಡುವ ಮಾಡಿಸುವಂಥದ್ದು. ಅಂದ್ರೆ ಅಲ್ಲಿ ಕಷ್ಟ ಸಂಕಟ ದುಃಖದಲ್ಲಿರುವಾಗ ದೇವರು ಆರಿಸಿಕೊಂಡಂತ ಇಸ್ರೇಲ್ ಜನಾಂಗವನ್ನ ಬಿಡುಗಡೆ ಮಾಡುವುದಕ್ಕೋಸ್ಕರ. ಹಾಗೆ ಅಲ್ಲಿ ಏನ್ ಮಾಡಿದ್ರು, ಆ ನಲವತ್ತು ವರ್ಷದಲ್ಲಿ ಕೂಡ ಅವರು ಮಾತನ್ನ ಕೇಳದೇ ಇರುವಾಗ ಯಾರೋ ಇವರು ಐಗುಪ್ತ ದೇಶದವರು ಅಲ್ಲಿ ಬಹಳ ಶಿಕ್ಷೆಯನ್ನ ಬರಮಾಡಿದರು. ಯಾರಿಗೆ? ಐಗುಪ್ತ ದೇಶದವರಿಗೆ. ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದಲ್ಲ ಒಂದು ಮೋಶೆಯ ಮುಖಾಂತರ. ಆದ್ರೂ ಅವರು ಅವರ ಅರಸನ ಹೃದಯವನ್ನ ಕಠಿಣವಾಯಿತು, ಅಂದ್ರೆ ಅವನ ಮನಸ್ಸು ಕಠಿಣವಾಯಿತು, ದೇವರ ಕಡೆಗೆ ತಿರುಗಲಿಲ್ಲ. ತಿಳಿಯಪಡಿಸಿದ್ರು ಪಡಿಸಿದ್ರು ಪಡಿಸಿದ್ರು. ಕಡೆಗೆ ಏನ್ ಮಾಡಿದ್ರು, ಅಲ್ಲಿಂದ ಬಹಳ ಒಂದು ಶಿಕ್ಷೆ, ದೊಡ್ಡ ಶಿಕ್ಷೆಯನ್ನ ಬರಮಾಡಿದ್ರು. ಅಂದ್ರೆ ಎರಡು ವರ್ಷದ ಒಳಪಟ್ಟ ಎಲ್ಲ ಮಕ್ಕಳು ಸಾಯುವ ಹಾಗೆ ಆಯಿತು. ಆಗ ಅವರಿಗೆ ಎಚ್ಚರಗೊಳ್ತು. ಆಗ ಅವರು ಏನ್ ಮಾಡಿದ್ರು, ಬಹಳ ಅಲ್ಲಿಂದ ಆಗ ಬಿಡುಗಡೆ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರ. ಆಗ ಇಂಥ ಅಲ್ಲಿ ಬಹಳ ಒಂದು ಅದ್ಭುತ ಕಾರ್ಯಗಳನ್ನು ಕೂಡ ದೇವರು ಏನ್ ಮಾಡಿದ್ರು, ಮೋಶೆಯ ಮುಖಾಂತರ ಅಲ್ಲಿ ಮಾಡಿದ್ರು. ವಿಮೋಚನ ಕಾಂಡ ಏಳನೇ ಅಧ್ಯಾಯ ಹದಿನಾಲ್ಕರಿಂದ ಹನ್ನೊಂದನೇ ಅಧ್ಯಾಯದವರೆಗೆ ನೋಡುವಾಗಲೂ ಅಲ್ಲಿ ಈ ವಿಷಯಗಳನ್ನ ಓದಿಕೊಳ್ಳಬಹುದು. ವಿಮೋಚನ ಕಾಂಡ ಏಳು ಹದಿನಾಲ್ಕರಿಂದ ಆರು ಆರನೇ ಏಳು ಹದಿನಾಲ್ಕರಿಂದ ಅಧ್ಯಾಯ ಹನ್ನೊಂದರವರೆಗೆ ಅಲ್ಲಿ ಬಹಳ ಒಂದು ಅದ್ಭುತ ಕಾರ್ಯಗಳನ್ನ ಮಾಡಿದರು. ಇದನ್ನೆಲ್ಲ ಇಸ್ರಾಯೇಲರು ಏನ್ ಮಾಡಿದ್ದಾರೆ, ಕಂಡಿದ್ದಾರೆ, ಅವರಿಗೆ ಗೊತ್ತಿದೆ.
ಅಂದ್ರೆ ಇವನು ಬಿಟ್ಟು ಕೊಡ್ತಾನೋ ಎಂಬುದಾಗಿ ಅವರಿಗೆ ತಿಳಿಯಪಡಿಸಿದ್ರು. ಅಂದ್ರೆ ಜನಗಳು ನೋಡುವ ಹಾಗೆ ಅದ್ಭುತ ಕಾರ್ಯಗಳು. ಆಮೇಲೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೊಂಬತ್ತರಿಂದ ವಿಮೋಚನ ಕಂಡ ಹನ್ನೆರಡು ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು, ಹದಿಮೂರನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡು, ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂದರಿಂದ ಮೂವತ್ತ ಒಂದು, ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ತೈದು, ಹದಿನಾರನೇ ಅಧ್ಯಾಯ ಒಂದರಿಂದ ಹದಿನೆಂಟು, ಅಲ್ಲಿಂದ ಮೂವತ್ತೊಂದನೇ ವಚನ ಮತ್ತು ಮೂವತ್ತೈದನೇ ವಚನ. ಹದಿನಾರನೇ ಅಧ್ಯಾಯ ಒಂದರಿಂದ ಹದಿನೆಂಟು ಮತ್ತೆ ಮೂವತ್ತೊಂದು ಮೂವತ್ತೈದು ವಚನಗಳು. ಆಮೇಲೆ ಹದಿನೇಳು ಒಂದರಿಂದ ಏಳು ಇಲ್ಲಿಯವರೆಗೆ ಅಲ್ಲಿ ಐಗುಪ್ತ ದೇಶದವರಿಗೆ ಕೊಟ್ಟಂತ ಶಿಕ್ಷೆಯನ್ನ ಈ ಇಸ್ರಾಯೇಲರು ಕಣ್ಣಾರೆ ಕಂಡಿದ್ದಾರೆ. ಅಷ್ಟು ಅದ್ಭುತ ಕಾರ್ಯಗಳನ್ನ ಇವರ ಕಣ್ಣೆದುರಿಗೆ ಅಲ್ಲಿ ಮಾಡಿದ್ದಾರೆ. ಅಂದ್ರೆ ಅವರ ಹೃದಯ ಕಠಿಣವಾದಾಗ ಯಾರಿಗೋಸ್ಕರ? ಇಸ್ರಾಯೇಲರಿಗೋಸ್ಕರ ಮಾಡಿದ್ದಾರೆ. ಆಯ್ತು, ಅಲ್ಲಿಂದ ಅವರು ಏನ್ ಮಾಡಿದ್ರು, ಕಡೆಗಾದ್ರೂ ಆ ಶಿಕ್ಷೆಯನ್ನೆಲ್ಲ ಅನುಭವಿಸಿದ ಮೇಲೆ ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳೆಲ್ಲ ಸತ್ತ ಮೇಲೆ ಆವಾಗ ಅಲ್ಲಿಂದ ಇಸ್ರೇಲ್ ಅರಸನ ಏನ್ ಮಾಡ, ಆಯ್ತು ಮೋಶೆ ನೀನು ನಿನ್ನ ಜನರನ್ನ ಕರ್ಕೊಂಡು ಹೋಗು, ನಮಗಾಗಿಯೂ ನೀನು ಪ್ರಾರ್ಥಿಸು ಎಂಬುದಾಗಿ ಹೇಳಿ ಕಳುಹಿಸಿದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆಯ್ತು, ಆಗ ದೇವರು ಸ್ವಲ್ಪ ಶಾಂತಿ ಸಮಾಧಾನಕ್ಕೆ ಬಂದಿರಬಹುದು. ಅಲ್ಲಿಂದ ಅವ್ರನ್ನ ಏನ್ ಮಾಡಿದ್ರು, ನಡ್ಸಿಕೊಂಡು ಮೋಶೆ ಮುಖಾಂತರ ನಡ್ಸಿಕೊಂಡು ಬಂದ್ರು ಬಂದ್ರು ಕೆಂಪು ಸಮುದ್ರದ ಹತ್ರ ಬರುವಾಗ ಅದೇ ಇಸ್ರಾಯೇಲ ಅರಸ ಮತ್ತು ಅರಸ ಸೈನಿಕರನ್ನ ಕರ್ಕೊಂಡು ಈ ಇಸ್ರಾಯೇಲರನ್ನ ಸಂಹಾರ ಮಾಡ್ಲಿಕ್ಕೆ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಬೆನ್ನಟ್ಟಿ ಬಂದ. ಆವಾಗ ಏನಾಯ್ತಲ್ಲಿ, ದೇವರಿಗೆ ಬಹಳ ಕೋಪ ಬಂದಿದೆ. ಕಡೆಗೆ ಆಗ ದೇವರು ಏನ್ ಮಾಡಿದ್ರು, ಇಸ್ರಾಯೇಲರ ಕಡೆಗೆ ಬೆಳಕನ್ನ ಉಂಟು ಮಾಡಿ, ಆ ಐಗುಪ್ತದವರ ಕಡೆಗೆ ಕತ್ತಲೆಯನ್ನು ಉಂಟು ಮಾಡಿ ಕೆಂಪು ಸಮುದ್ರದ ನೀರನ್ನು ಅಡ್ಡಗೋಡೆಯನ್ನಾಗಿ ನಿಲ್ಲಿಸಿ ಇಸ್ರಾಯೇಲರನ್ನು ಅದರ ಒಳಗೆ ನಡೆಸಿದರು. ಯಾರು? ದೇವರು. ಅವರು ನಡೆದ ಮೇಲೆ ಅದೇ ಸಮುದ್ರದೊಳಗೆ ಇಸ್ರಾಯೇಲರನ್ನ ಐಗುಪ್ತ ದೇಶದವರನ್ನ ದೇವರು ನಡೆಸಿದರು. ಕಡೆಗೆ ಸಂಪೂರ್ಣವಾಗಿ ಮೋಶೆಯ ಮುಖಾಂತರ ಆ ಸಮುದ್ರವನ್ನ ನೀರು ಯಥಾಪ್ರಕಾರ ಆಗುವ ಹಾಗೆ ಮಾಡಿದರು. ಸಂಪೂರ್ಣ ಐಗುಪ್ತ ದೇಶದವ್ರನ್ನ, ಅವರ ಆಯುಧಗಳನ್ನ, ಕುದುರೆ ರಥಗಳನ್ನ ಪ್ರತಿ ಒಂದನ್ನು ದೇವರು ಅಲ್ಲಿ ಮುಳುಗಿಸಿದ್ರು. ಕಾರಣ ಒಂದ್ಸಲ ತಿಳಿಸಿದ್ರು ತಿಳಿಸಿದ್ರು ಕಳಿಸಿದ್ರು, ಶಾಂತಿ ಸಮಾಧಾನ. ಪುನಃ ಅವರು ಏನ್ ಮಾಡಿದ್ರು, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಬಂದ್ರು. ಯಾರು? ಐಗುಪ್ತ ದೇಶದವರು ಅವರನ್ನ ಮುಳುಗಿಸಿದ್ರು. ಇದನ್ನೆಲ್ಲ ಕಣ್ಣಾರೆ ಕಂಡಿದ್ದಾರೆ. ಯಾರಿಗಾಗಿ? ಇಸ್ರಾಯೇಲರಿಗಾಗಿ ದೇವರು ಮಾಡಿದ ಕಾರ್ಯ. ಆಮೇಲೆ ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಒಂದರಿಂದ ಹದಿನೇಳರವರೆಗೆ ಇಲ್ಲಿ ಓದುವಾಗ ಹತ್ತು ದಶಾಜ್ಞೆಗಳನ್ನ ಮೋಶೆಯ ಮುಖಾಂತರ ದೇವರು ಕೊಟ್ಟರು. ನೋಡು, ಇನ್ನು ಮುಂದೆಗೆ ಆಯಿತು, ಇನ್ನು ಮುಂದೆ ಇವರು ನನ್ನಿಂದ ಆಶೀರ್ವಾದವನ್ನು ಹೊಂದಬೇಕಾದರೆ ಈ ಆಜ್ಞೆಗಳಿಗೆ ಸರಿಯಾಗಿ ನಡ್ಕೊಳ್ಳಿ, ಇದಕ್ಕೆ ವಿಧೇಯರಾಗ್ಲಿ.
ಎಂಬುದನ್ನು ಹತ್ತು ದಶಾಜ್ಞೆಗಳನ್ನು ಇಸ್ರಾಯೇಲರಿಗೆ ಕೊಟ್ಟರು. ಮೋಶೆ ಅದನ್ನು ತಗೊಂಡು ಬಂದು ಇವರಿಗೆ ಏನ್ ಮಾಡಿದ್ದಾನೆ, ಬೋಧನೆ ಮಾಡಿದ್ದಾನೆ, ತಿಳಿಸಿದ್ದಾನೆ. ಯಾರು? ಮೋಶೆ. ಆಮೇಲೆ ಇವರು ಏನಾಯ್ತು, ಮತ್ತೆ ಕಡೆಗೆ ಇವರು ದರ್ಶನ ಬಂದಾಗ ದೇವರು ಮೋಶೆಯನ್ನ ನಲವತ್ತು ದಿವಸ ಸೀನಾಯಿ ಬೆಟ್ಟಕ್ಕೆ ಕರೆದರು. ಆವಾಗ ಇಸ್ರಾಯೇಲರು ಏನ್ ಮಾಡಿದ್ರು, ಆರೋನನ ವಿರುದ್ಧ ಗೊಣಗುಟ್ಟಿದರು. ಮೋಶೆ ಎಲ್ಲಿ ಹೋಯಿತು ಅಂತ ಹೋದ, ನಮ್ಮನ್ನೇನು ನಡೆಸಿಕೊಂಡು ಹೋಗೋರು ಯಾರು ಅಂತ. ಆಗ ಇವರಿಗೆ ದೇವರ ಮೇಲೆ ಭರವಸೆ ಬರಲಿಲ್ಲ. ನಮಗಾಗಿ ಐಗುಪ್ತ ದೇಶದಲ್ಲಿ ದೇವರು ಇಂಥ ಕಾರ್ಯಗಳನ್ನ ಮಾಡಿದ್ರು, ನಮ್ಮನ್ನ ಇಲ್ಲಿವರೆಗೆ ನಡೆಸಿಕೊಂಡು ಬಂದಿದ್ದಾರೆ, ಇನ್ನೂ ನಡೆಸ್ತಾರೆ ಅಂತ ಹೇಳಿ ಇವರಿಗೆ ದೇವರ ಮೇಲೆ ಭರವಸೆ ಬರಲಿಲ್ಲ. ಇವರಿಗೆ ಯಾರ ಮೇಲೆ ಭರವಸೆ ಬಂತು? ಮೋಶೆಯ ಮೇಲೆ ಭರವಸೆ ಬಂತು. ಹಾಗೆ ನನ್ನ ಸಹೋದರ ಸಹೋದರಿಯರೇ, ನಮಗೆ ಕೂಡ ಇವತ್ತು ಒಂದು ಕಡೆ ಕಾನಾನ್ ದೇಶದಲ್ಲಿ ನೋಡಿ ಅವರಿಗೆ ಬರಗಾಲ ಬಂದಾಗ ಐಗುಪ್ತ ದೇಶಕ್ಕೆ ಕಳಿಸಿಕೊಟ್ರು. ಹಾಗೆ ಇವತ್ತು ನಮ್ಮ ಕಷ್ಟ ಸಂಕಟ ದುಃಖಗಳು ಕೂಡ ನಮಗೆ ಒಂದು ಕಡೆ ತೊಂದರೆ ಆದಾಗ ಇನ್ನೊಂದು ಕಡೆ ದೇವರು ನಮಗೆ ಎಲ್ಲಿ ರಕ್ಷಣೆ ಕೊಡ್ತಾರೆ ಅಂತ ಗೊತ್ತಿಲ್ಲ, ಅಲ್ಲಿಗೆ ಕಳಿಸೋರಾಗಿದ್ದಾರೆ. ಆಗ ಹಾಗೆ ನಮ್ಮನ್ನು ದೇವರೇ ಕಳಿಸಿದಾಗ ನಮಗೆ ಅಲ್ಲಿ ಯಾರು ತೊಂದರೆ ಮಾಡ್ತಾರೋ ಅವರೊಂದಿಗೆ ದೇವರೇ ಯುದ್ಧ ಮಾಡೋರಾಗಿದ್ದಾರೆ. ನಾವು ಯುದ್ಧ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ನಾವು ಒಟ್ಟಿನಲ್ಲಿ ಪ್ರಾರ್ಥಿಸುವುದು. ಅದೇ ರೀತಿ ಐಗುಪ್ತ ದೇಶದಲ್ಲಿ ಕೂಡ ನಡೆದು ಹೋದ ಘಟನೆಗಳು. ಅಲ್ಲಿಂದ ಅವರನ್ನ ಬಿಡುಗಡೆ ಮಾಡ್ಕೊಂಡು ಬಂದ್ರು. ಅವರಿಗೆ ಬರೋ ಶಿಕ್ಷೆಯನ್ನ ಅಂತವರ ಕಣ್ಣಿಗೆ ಕಾಣುವಂತೆ ಕಿವಿಯಾರೆ ಕೇಳುವಂತೆ ಮಾಡ್ತಾರೆ. ಅದಕ್ಕೆ ಮೊದಲೇ ದೇವರು ಮೋಶೆ ಮುಖಾಂತರ ಐಗುಪ್ತ ದೇಶದಲ್ಲಿ ತಿಳಿಸಿದ ಹಾಗೆ ನಮಗೆ ಯಾರು ಕಷ್ಟ ಸಂಕಟ ದುಃಖ ಕೊಡ್ತಾರೋ ಅವರನ್ನು ಕೂಡ ಎಚ್ಚರಿಸುತ್ತಾರೆ. ಇದು ನಮ್ಮ ಜೀವಿತಕ್ಕೂ ಕೂಡ ಒಂದು ಉದಾಹರಣೆಯಾಗಿರಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು. ಅಲ್ಲಿಂದ ಹತ್ತು ಆಜ್ಞೆಗಳನ್ನು ಅವರಿಗೆ ತಿಳಿಸಿದ್ರು. ಹಾಗೆ ಇವತ್ತು ನಮಗೆ ಕೂಡ ದೇವರು ಏನ್ ಮಾಡಿದ್ದಾರೆ, ಬಿಡುಗಡೆ ಮಾಡಿ ದೇವರು ಆದುಕೊಂಡವರಾದಂತ ನಮಗೆ, ಅಂದ್ರೆ ನಾವು ದೇವರಿಂದ ಆಯ್ಕೆಗೊಂಡಿದ್ದರೆ, ದೇವರು ನಮ್ಮನ್ನು ನಡೆಸುವುದಾದರೆ ಖಂಡಿತವಾಗಿ ದೇವರು ಪ್ರೀತಿಯಲ್ಲಿ ದೇವರು ಎಲ್ಲವೂ ನಮಗೆ ಸತ್ಯ ಸುವಾರ್ತೆ ಸಾರುವವರ ಮುಖಾಂತರ ಕಠಿಣವಾಗಿ ಎಚ್ಚರಿಸುತ್ತಾರೆ. ಎಚ್ಚರ ಎಚ್ಚರ, ಈ ರೀತಿ ನಡ್ಕೊಳ್ಳೋ, ಇಲ್ಲರ ಶಾಪ ಬರ್ತದೆ, ಯಾವ ರೀತಿ ಶಿಕ್ಷೆ ಬರ್ತದೆ ಅಂತ ಗೊತ್ತಿಲ್ಲ ಅಂತವರು ಖಡಾ ಖಂಡಿತವಾಗಿ ಮೋಶೆಯ ಮುಖಾಂತರ ಹೇಳಿದ ಹಾಗೆ ಖಂಡಿತ ನಮಿಗೂ ಅಂತವರ ಮುಖಾಂತರ ಇವತ್ತು ತಿಳಿಸುವವರಾಗಿದ್ದಾರೆ. ಆಮೇಲೆ ಹತ್ತು ದಶಾಜ್ಞೆಗಳನ್ನ ಅವರಿಗೆ ಕೊಟ್ಟು ಇದಕ್ಕೆ ವಿಧೇಯರಾಗಿ ನಡ್ಕೊಳ್ಳಿ ಅಂತ ಹೇಳಿದ್ರೆ ಮತ್ತೆ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕಾದ್ರೆ ಇಂತಿಂಥ ವಿಚಾರಗಳನ್ನ ನೀವು ಬಿಡ್ಬೇಕಾಗ್ತದೆ. ಅಂದ್ರೆ ಆ ಪಾಪ ಹತ್ತು ದಶಾಜ್ಞೆಗಳು ನಮ್ಮ ಪಾಪಗಳನ್ನ ನಮಗೆ ತೋರಿಸಿಕೊಡುವಂಥದ್ದು, ದೇವರಿಗೆ ವಿರೋಧವಾದದ್ದು ಯಾವುದು ಅಂತದನ್ನ ಬಿಟ್ಟು ಜೀವಿಸಬೇಕು ಅಂತೇಳಿ. ಹಾಗೆ ಇವತ್ತು ಏನ್ ಮಾಡಿದ್ದಾರೆ, ನಮಗೂ ಹತ್ತು ದಶಾಜ್ಞೆಗಳನ್ನು ದೇವರು ಆಯ್ದ ಆಯ್ದುಕೊಂಡಾಗ ನಮಗೆ ತಿಳಿಸಿದಾಗ ನಾವು ಕೂಡ ಅದೇ ರೀತಿ ಅಲ್ಲಿ ನಡ್ಕೊಳ್ಬೇಕಾಗ್ತದೆ. ಆದ್ರೆ ಅವ್ರು ಏನ್ ಮಾಡಿದ್ರು, ಇವರಿಗೆ ದೇವರ ಮೇಲೆ ಭರವಸೆ ಇಡ್ಲಿಲ್ಲ, ಮೋಶೆ ಮೇಲೆ ಭರವಸೆ ಇಟ್ಟರು. ಹಾಗೆ ಇವತ್ತು ಅನೇಕರು ನಮ್ಮಲ್ಲಿ ದೇವರಿಂದ ಆಶೀರ್ವಾದವನ್ನು ಹೊಂದಿದ ಮೇಲೆ ಎಷ್ಟು ತಿಳಿಸಿದ್ರು, ಏನೇ ಮಾಡಿದ್ರು, ಇವರು ಮತ್ತೆ ಅವರಿಗೆ ಏನ್ ಮಾಡ್ತಾರೆ, ದೇವರ ಮಾತನ್ನೇ ಇದು ಅಲ್ಲಪ್ಪ, ನಮಗೆ ನಮ್ಮ ಕುಟುಂಬದವರು, ಬಂಧು ಬಳಗ, ಸಂಸಾರದವರು ವಿರೋಧ ಆಗ್ತಾರೆ, ನಾವು ಹೇಗೆ ಜೀವಿಸೋದು, ನಾವು ಸತ್ರೆ ನಮ್ಮನ್ನ ಮಣ್ಣು ಮಾಡಕ್ಕೆ ಯಾರು ಬರ್ತಾರೆ, ನಮ್ಮ ಮಕ್ಕಳ ಮದುವೆ ಮಾಡಕ್ಕೆ ಯಾರು ಬರ್ತಾರೆ, ನಮ್ಮನ್ನ ಆಸ್ಪತ್ರೆಗೆ ಹಾಕ್ಲಿಕ್ಕೆ ಯಾರು ಬರ್ತಾರೆ, ನಾವು ಈ ಲೋಕದಲ್ಲಿ ಜೀವಿಸುವುದು ಹೇಗೆ ಎಂಬುದಾಗಿ. ಇವತ್ತು ನೋಡಿ, ಉದಾಹರಣೆಗೆ ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಭೂಮಿಯೊಳಗೆ ನೀರನ್ನು ಇಟ್ಟಿದ್ದಾರೆ. ಪ್ರತಿ ಒಂದು ಮನುಷ್ಯರಿಗಾಗಿ ದೇವರು ಮೊದಲು ಮಾಡಿಟ್ಟಿದ್ದಾರೆ. ಆದಾಮನ ಹವ್ವಳನ್ನು ಸೃಷ್ಟಿ ಮಾಡೋದಕ್ಕಿಂತ ಮೊದಲು ದೇವರು ಏನ್ ಮಾಡಿದ್ರು, ಅವರಿಗೆ ಬೇಕಾಗಿದ್ದು ಎಲ್ಲವನ್ನ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಮೊದಲು ಅವರಿಗೆ ಬೇಕಾಗಿದ್ದನ್ನು ಸೃಷ್ಟಿ ಮಾಡಿದ್ರು. ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ನಾವು ಎಲ್ಲಿ ಹೋಗಿ ಜೀವಿಸಬಹುದು, ಇರಬಹುದು, ನಾವು ಏನಾದ್ರೂ ಇಲ್ಲಿ ಮಾಡಿದ್ದೇವೆಯಾ? ನಂದು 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 ಅಂತೇಳಿ ಇವತ್ತು ದೇವರನ್ನು ಅರಿಯದವರು ಬೇಡ, ದೇವರನ್ನು ಅರಿತವರೇ ಕೂಡ ಇವತ್ತು ಹತ್ತು ದಶಾಜ್ಞೆಗಳಿಗೆ ವಿರುದ್ಧವಾಗಿದ್ದಾರೆ. ಅದಕ್ಕೆ ವಿಧೇಯರಾಗಿ ಜೀವಿಸುವವರು ಬಹಳ ಮಂದಿ. ನನ್ನ ಅಂದಾಜು ಒಂದು ಕೋಟಿಗೆ ಹತ್ತು ಜನ ಸಿಕ್ಕುವುದಷ್ಟೇ ನನ್ನೊಂದು ಅಂದಾಜಿಗೆ, ಅದು ಕೂಡ ಸ್ವಲ್ಪ ಸಂಶಯವೇ ಇದೆ ಈಗ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅವರು ಏನ್ ಮಾಡಿದ್ರು, ಮೋಶೆ ಮೇಲೆ ಭರವಸೆ ಇಟ್ರು. ಹಾಗೆ ಇವತ್ತು ನಮಿಗೂ ಕೂಡ ದೇ ಒಬ್ಬ ದೇವರ ದರ್ಶನ ಕೊಟ್ಟ ಮೇಲೆ ನಾವು ಕೂಡ ದೇವರಲ್ಲೇ ಭರವಸೆ ಇಡಬೇಕು ಹೊರತು ಮನುಷ್ಯರ ಮೇಲೆ ಅಲ್ಲ. ಆದ್ರೆ ಯಾವ ಮನುಷ್ಯರ ಮುಖಾಂತರ ನಮಗೆ ದೇವರು ಸಹಾಯ ಮಾಡಿಸ್ತಾರೋ, ಬುದ್ಧಿ ತಿಳಿಸ್ತಾರೋ ಸರಿಯಾಗಿ, ಅಂಥವರಿಗೆ ನಾವು ಏನ್ ಮಾಡಬೇಕು, ದೇವರಲ್ಲಿ ಪ್ರಾರ್ಥಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರೆ ನಾವು ಯಾವುದೇ ಮನುಷ್ಯರ ಮೇಲೆ ಭರವಸೆ ಇಡಬಾರ್ದು, ದೇವರ ಮೇಲೆ ಮಾತ್ರ ನಾವು ಭರವಸೆ ಇಡಬೇಕಾಗಿದೆ. ಆಮೇಲೆ ಇಸ್ರಾಯೇಲರು ಏನ್ ಮಾಡಿದ್ರು, ಆರೋನ ವಿರುದ್ಧ, ಮೋಶೆ ವಿರುದ್ಧ ಗುಣಗುಟ್ಟಿದ್ರು. ಇದು ಸೀನಾಯಿ ಬೆಟ್ಟಕ್ಕೆ ದೇವರಿಗೆ ಅಲ್ಲಿ ಕೇಳಿಸಿತು. ಆಮೇಲೆ ವಿಗ್ರಹಾರಾಧನೆ ಒಂದು ವಿಗ್ರಹವನ್ನ ಮಾಡಿಸಿಕೊಂಡರು ಆರೋಹಣನ ಮುಖಾಂತರ. ಬಂಗಾರದಿಂದ ಬಸವ, ಮೊಟ್ಟ ಮೊದಲು ಬಸವನ ವಿಗ್ರಹ ಕುಣಿದಾಡಿದ್ರು, ಜಾತ್ರೆ ಮಾಡಿದ್ರು, ಚಪ್ಪಳೆ ಹೊಡೆದ್ರು, ಇದುವೇ ನಮ್ಮ ದೇವರು. ಅಲ್ಲಿ ನೋಡಿ ಪ್ರಥಮ ಬಾರಿಗೆ ದೇವರ ಶಾಪಕ್ಕೆ ಗುರಿಯಾದರು ಯಾರು? ಇಸ್ರೇಲರು. ಬೇರೆ ಜನಾಂಗ ಅಲ್ಲ, ದೇವರೇ ಕರೆದವರು, ಇಷ್ಟೆಲ್ಲ ಅದ್ಭುತ ಕಾರ್ಯ ಮಾಡಿದವರು, ಐಗುಪ್ತ ದೇಶದ ನಡೆಸಿಕೊಂಡು ಬಂದವರು ಪುನಃ ಹೋಗಿದ್ದು ವಿಗ್ರಹಾರಾಧನೆಗೆ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಅನೇಕರು ಏನ್ ಮಾಡ್ತಾ ಇದ್ದಾರೆ, ದೇವರನ್ನ ಅರಿತುಕೊಂಡು ಉಪಕಾರವನ್ನು ಪಡೆದು ಸ್ವಲ್ಪ ದಿವಸ ಆಮೇಲೆ ಲೋಕದ ವಿಷಯಗಳಿಗೂ ವಿಗ್ರಹಗಳಿಗೂ ಹೋಗ್ತಾರೆ, ದೇವಾಲಯಕ್ಕೂ ಬರ್ತಾರೆ, ವಾಕ್ಯವನ್ನು ಕೇಳ್ತಾರೆ, ಹಿಂದಿನ ನಡತೆ ಕೂಡ ಬಿಡುವುದಿಲ್ಲ. ನಮಗೆ ಅದು ಬೇಕು ಇದು ಬೇಕು ಅಂತ ಆಗ್ಲೇ ಹೇಳಿದಾಗ ಈ ರೀತಿ ನಡ್ಕೊಳ್ತಾರೆ. ಅದೇ ಮಾಡಿದ್ದು ಇಸ್ರೇಲರು. ಹಾಗೆ ಅಲ್ಲಿಂದ ನಾವು ಮುಂದೆ ನೋಡೋಣ. ಆಗ ದೇವರಿಗೆ ಬೇಸರವಾಗಿ ಹತ್ತು ದಶಾಜ್ಞೆಗಳಿಗೂ ಕಿವಿ ಕೊಡ್ಲಿಲ್ಲ. ಆಮೇಲೆ ನೋಡಿ, ವಿಮೋಚನಕಾಂಡ ಮೂವತ್ತೆರಡು ಒಂದರಿಂದ ಇಪ್ಪತ್ತ ಏಳು, ಅರಣ್ಯಕಾಂಡ ಹನ್ನೊಂದು ಒಂದರಿಂದ ಎರಡು ಮತ್ತೆ ಮೂವತ್ಮೂರನೇ ವಚನ, ಹದಿನಾಲ್ಕನೇ ಅಧ್ಯಾಯ ಮೂವತ್ತಾರರಿಂದ ಮೂವತ್ತೆಂಟು, ಹದಿನಾರನೇ ಅಧ್ಯಾಯ ಇಪ್ಪತ್ತ ಎಂಟರಿಂದ ಮೂವತ್ನಾಲ್ಕು ಮತ್ತು ಮೂವತ್ತೈದನೇ ವಚನ, ಮತ್ತೆ ನಲವತ್ತರಿಂದ ಐವತ್ತನೇ ವಚನ. ಇದರಲ್ಲಿ ಎಲ್ಲ ಆಮೇಲೆ ಇಪ್ಪತ್ತೊಂದನೇ ಅಧ್ಯಾಯ ನಾಲ್ಕರಿಂದ ಆರು, ಮತ್ತಾಯ ಮೂರು ಹತ್ತು, ಹದಿಮೂರು ನಲವತ್ತೇಳರಿಂದ ಐವತ್ತು, ಇಪ್ಪತ್ತೈದು ಮೂವತ್ತು, ಮಾರ್ಕ ಒಂಬತ್ತು ನಲವತ್ತೆಂಟು, ಯೆಶಾಯ ಅರವತ್ತಾರು ಇಪ್ಪತ್ನಾಲ್ಕು, ಯೋಹಾನ ಹದಿನೈದು ಒಂದರಿಂದ ಆರು, ಒಂದು ಕೊರಿಂಥ್ಯರಿಗೆ ಆರನೇ ಅಧ್ಯಾಯ ಒಂಬತ್ತರಿಂದ ಹತ್ತು, ಇಬ್ರಿಯರಿಗೆ ಆರನೇ ಅಧ್ಯಾಯ ನಾಲ್ಕರಿಂದ ಎಂಟು, ಹನ್ನೆರಡು ಇಪ್ಪತ್ತೈದು, ಒಂದು ಪೇತ್ರ ನಾಲ್ಕು ಹದಿನೇಳರಿಂದ ಹತ್ತೊಂಬತ್ತು, ಪ್ರಕಟಣೆ ಇಪ್ಪತ್ತ ಒಂದು ಎಂಟು. ಇಷ್ಟರಲ್ಲಿ ನೋಡುವಾಗ ದೇವರ ಮಾತನ್ನು ಕೇಳದ ಹೋದಾಗ ಬಹಳ ಶಿಕ್ಷೆಗೊಳಗಾದರು ಯಾರು? ಇಸ್ರಾಯೇಲರು. ಹಾಗೆ ಇವತ್ತು ನಮಗೆ ತಿಳಿಯಪಡಿಸಿದಾಗ ಪಡಿಸಿದಾಗ ಕೇಳದ ಹೋದ್ರೆ ಇವತ್ತಲ್ಲಿ ಕೂಡ ಭೂಕಂಪ ನೋಡಿ ಇವತ್ತು ನಡೀತಾ ಇದೆ, ಬೆಂಕಿಯಲ್ಲಿ ಸುಡ್ತಾ ಇದ್ದಾರೆ, ಹಾವು ಕಚ್ಚಿ ಕೊಲ್ತಾ ಇದ್ದಾರೆ, ದೊಡ್ಡ ದೊಡ್ಡ ಘೋರವಾದ ಗುಣವಾಗದಂತ ಕಾಯಿಲೆಗೆ ಗುರಿಯಾಗಿದ್ದಾರೆ, ಸುನಾಮಿ ಬರ್ತಾ ಇದೆ, ಬೆಂಕಿಯಲ್ಲಿ ಸುಡ್ತಾ ಇದೆ, ಹೊಡೆದಾಟ ಬಡದಾಟ, ಕೊಲೆ, ಕೈಕಾಲು ಮುರ್ಕೊಳ್ಳೋದು, ಕೋರ್ಟು ಕಚೇರಿ, ಜೈಲು ಇವತ್ತು ಕೂಡ ನಡೀತಾ ಇದೆ. ಆಮೇಲೆ ನಾನಾ ಥರದ ಶಿಕ್ಷೆ ಇಲ್ಲಿ ಇವತ್ತು ಕೂಡ ನರಳಾಡ್ತಾ ಇದ್ದಾರೆ. ಸರ್ವ ಸೃಷ್ಟಿಕರ್ತನ ಪರಮಾತ್ಮ ಭಗವಂತನು ತಿಳಿಸಿದ ಮೇಲೆ, ಅವರಿಗೆ ಉಪಕಾರ ಮಾಡಿದ ಮೇಲೆ ಕಡೆಗೆ ಅಲ್ಲಿ ತಿರುಗಿ ದೇವರ ಬಳಿಗೆ ತಿರುಗದೆ ಲೋಕದ ಕಡೆಗೆ ತಿರುಗಿದ್ರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇವತ್ತು ಕೂಡ ಇದು ನಡೀತಲೇ ಇದೆ. ಕಾರಣ ಏನು? ದೇವರು ಪ್ರೀತಿಯಲ್ಲಿ ದೇವರ ಮಾತು, ದೇವರು ದರ್ಶನ ಕೊಟ್ಟಾಗ, ಅದು ದೇವರು ಮುಟ್ಟಿದಾಗ, ಅವರ ಜೀವಿತದಲ್ಲಿ ಬಹಳ ಅದ್ಭುತ ಕಾರ್ಯಗಳನ್ನ ಮಾಡಿದಾಗ ಮತ್ತು ಮತ್ತು ಕೆಲವು ತಂದೆ ತಾಯಿಗಳೇ ಮಕ್ಕಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ನೀನು ಅಷ್ಟು ಓದು ಇಷ್ಟು ಓದು, ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ದೇವರ ಮೇಲೆ ಅವರಿಗೆ ಭರವಸೆ ಇಲ್ಲವೇ ಇಲ್ಲ. ಹಾಗೆ ಅನೇಕ ಆಯಿತು ತಂದೆ ತಾಯಿಗಳನ್ನು ಮಕ್ಕಳನ್ನು ಓದಿಸೋದು ಮಾಡೋದು, ಕಡೆಗೆ ಅಲ್ಲಿ ಬರುವಂತ ಫಲ ಶೂನ್ಯ. ಹಾಗೆ ಇವತ್ತು ಬಹಳ ದುಃಖ ಪಡೋರು ಇದುವೇ ಕಾರಣವಾಗಿದೆ. ಬಹಳ ಶಿಕ್ಷೆಗೆ ಒಳಗಾದರು. ಅದು ಇವತ್ತು ಕೂಡ ನಡೆದ ನಡೀತಲೇ ಇದೆ. ಈ ವಿಷಯವನ್ನ ಇದನ್ನು ತಿಳ್ಕೊಳ್ಳೋಕೆ ಬಹಳ ಒಂದು ಜ್ಞಾನ ಬೇಕಾಗಿದೆ. ಅದು ವಿಶೇಷವಾಗಿ ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ನೋಡುವಾಗ ದೇವರ ಸುವಾರ್ತೆಯನ್ನು ನಂಬಲೊಲ್ಲದವರ ಗತಿ ಏನಪ್ಪಾ ಅಂತೇಳಿ ಪೇತ್ರ ಹೇಳ್ತಾ ಇದ್ದಾನೆ. ಅನೇಕರು ಹಿಂದಿರುಗಿ ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಅವರ ಕಥೆಯ ಕಡೆಗೆ ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ, ಆಗ್ತಲೇ ಇದೆ. ಬಹಳ ಯಕ್ಷರ ಹಾಗೆ ಅನೇಕ ಶಿಕ್ಷೆಗಳಿಗೆ ಒಳಗಾದರೂ ಅದು ಇವತ್ತು ಕೂಡ ನಡೀತಲೇ ಇದೆ. ಹಾಗೆ ನೋಡಿ, ಆ ಇಪ್ಪತ್ತು ವರ್ಷದ ಮೇಲ್ಪಟ್ಟ ಆರು ಲಕ್ಷ ಗಂಡಸರಲ್ಲಿ ದೇವರನ್ನು ನಡೆಸಿಕೊಂಡು ಬಂದಾಗ ಅಲ್ಲಿ ಕಾನಾನ್ ದೇಶ ಸೇರಿದ್ದು ಇಬ್ರು ಮಾತ್ರ, ಯಾರೋ ಯೆಹೋಶುವ ಮತ್ತು ಕಾಲೇಬ. ಹಾಗೆ ಐದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮಂದಿ ದೇವರ ಶಿಕ್ಷೆಯನ್ನು ಅನುಭವಿಸಿ ಸತ್ರು. ಇಬ್ರು ಮಾತ್ರ ಕಾನಾನ್ ದೇಶವನ್ನ ಸೇರಿದ್ರು. ಹೀಗೆ ಅಲ್ಲಿ ಏನಾಗಿದೆ, ಇವರು ಸಂಪೂರ್ಣ ದೇವರ ವಾಕ್ಯಗಳಿಗೆ ವಿಧೇಯರಾದವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಬಾಕಿ ಇರೋರು ಐದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನ ಅಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಲಿಲ್ಲ, ಬದಲಾಗಿ ಮತ್ತೆ ಲೋಕದ ವಿಷಯಗಳಿಗೆ ಹೋದ್ರು, ಶಿಕ್ಷೆಯನ್ನ ಇವರು ಅನುಭವಿಸಿದ್ರು.
ಇದು ಇವತ್ತು ಕೂಡ ಅದುವೇ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ನಮ್ಮ ಮೇಲೆ ಬಹಳ ಅದ್ಭುತ ಕಾರ್ಯಗಳನ್ನ ಮಾಡಿದ ಮೇಲೆ ಸತ್ಯ ಸುವಾರ್ತೆಗೆ ಕಿವಿ ಕೊಟ್ಟು ಯಾವುದೇ ಕಷ್ಟ ಸಂಕಟ ದುಃಖಗಳು ಬರಲಿ, ದೇವರನ್ನೇ ಹಿಂಬಾಲಿಸಬೇಕು. ದೇವರೇ, ನೀನು ಕೊಲ್ತೀಯ, ನೀನೇ ಕೊಲ್ಲು, ಏನ್ ಮಾಡ್ತೀಯ ಮಾಡು, ನನಗೆ ನಿನ್ನ ಮೇಲೆ ಭರವಸೆ, ನೀನೊಬ್ಬನೇ ದೇವರು, ನೀನೇ ಯೆಹೋವ, ನೀನೇ ಯೇಸು ಕ್ರಿಸ್ತ, ನೀನೇ ಪರಮಾತ್ಮ, ನೀನೇ ಭಗವಂತ ಎಂಬುದಾಗಿ ಸರ್ವ ಸೃಷ್ಟಿಕರ್ತನಾದ ಒಬ್ಬನೇ ಒಬ್ಬ ದೇವರನ್ನು ಹಿಂಬಾಲಿಸಿ ನಡೆಯಬೇಕಾಗಿದೆ. ಮತ್ತೆ ಪುನಃ ಅದು ಬೇಕು, ಇದು ಬೇಕು, ಆ ಕಡೆ ಬೇಕು, ಈ ಕಡೆ ಬೇಕು, ಹಾಗೆ ಹೀಗೆ ಅಂತ ತಿಳ್ಕೊಂಡು ಹೋದ್ರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಎರಡು ದೋಣಿಗೆ ಕಾಲ ಹಾಕಿದಾಗೆ ಆಗ್ತದೆ. ಈಗ ಒಂದು ನದಿಯಲ್ಲಿ ಒಬ್ರು ಪ್ರಯಾಣ ಮಾಡುವಾಗ ಒಂದೇ ದೋಣಿಯಲ್ಲಿ ಹೋದ್ರೆ ಅದು ತಗೊಂಡೋಗಿ ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ಗುರಿ ಮುಟ್ಟುತ್ತಾನೆ ನಾವಿಕ. ಎರಡು ದೋಣಿ ಇದ್ದು ಆ ದೋಣಿಗೊಂದು ಕಾಲು, ಈ ದೋಣಿಗೊಂದು ಕಾಲಾದ್ರೆ ಒಂದು ದೋಣಿ ಆ ಕಡೆ ಹೋಗ್ಬೋದು, ಒಂದು ದೋಣಿ ಈ ಕಡೆ ಹೋಗ್ಬೋದು. ಇವರು ಮಧ್ಯದಲ್ಲಿ ಸಮುದ್ರಕ್ಕೆ ಮುಳುಗಿ ಬಿದ್ದು ಸಾಯಬಹುದು. ಹಾಗೆ ಯಾವಾಗಲೂ ಎರಡು ದೋಣಿಗೆ ಕಾಲು ಹಾಕಬಾರ್ದು. ನಮಗೆ ದೇವರು ಬೇಕು, ಸೈತಾನನ ಬೇಕು ಅಂತೇಳಿ ಇಲ್ಲ. ದೇವರನ್ನು ಸೈತಾನನ್ನು ಅರ್ಥ ಮಾಡಿಕೊಂಡು ಕೇಳಿ ತಿಳ್ಕೊಂಡು ಸೈತಾನನ ದೂರ ಮಾಡಿ ದೇವರನ್ನು ಹಿಂಬಾಲಿಸಬೇಕು. ಹಾಗೆ ಸತ್ಯ ಸುವಾರ್ತೆಯನ್ನು ಯಾರು ತಿಳಿಸ್ತಾರೋ ಕಡಾ ಖಂಡಿತವಾಗಿ ಮುಲಾಜಿಲ್ಲದೆ ಅಂಥವ್ರನ್ನ ಹಿಂಬಾಲಿಸಬೇಕು. ಅಂಥವ್ರ ಹತ್ರನೇ ಕೇಳಿ ನಾವು ವಿಚಾರಗಳನ್ನ ತಿಳಿದುಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಅವರಿಗೆ ನೀವು ದರ್ಶನ ಕೊಟ್ಟು ಅವರ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು ನಡೆದಾಗ ಅವರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಾನು ಪ್ರಾರ್ಥಿಸುವನಾಗಿದ್ದೇನೆ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಯೆಹೋಶುವ ಕಾಲೇಬನನ್ನು ಕಾನಾನ್ ದೇಶಕ್ಕೆ ಸೇರಿದ ಹಾಗೆ ನನ್ನನ್ನು ಮತ್ತು ಸರಿಯಾಗಿ ಕೇಳಿ ನಿಮಗೆ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವವರನ್ನು ಅದೇ ಮಾರ್ಗದಲ್ಲಿ ನೀವು ನಡೆಸಿರಿ, ಅವರ ಮಕ್ಕಳನ್ನು ನಡೆಸಿರಿ, ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾಡಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.